ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇಂದು ವಿಘ್ನೇಶನ ಮಹಿಮೆಯನ್ನು ಹೇಳುವ ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಹಿಂದೊಂದು ಕಾಲದಲ್ಲಿ ತ್ರಿಪುರಾಸುರ ಎಂಬಂತಹ ಒಬ್ಬ ದಾನವನಿದ್ದನು. ಅವನು ಗಣಪತಿಯ ಮಹಾಭಕ್ತ. ಗಣಪತಿಯನ್ನು ತಪಸ್ಸು ಮಾಡಿ ಒಲಿಸಿಕೊಂಡು ಯಾರಿಂದಲೂ ಮರಣವಿಲ್ಲದ ವರವನ್ನು ತನಗೆ ಕೊಡಬೇಕು ಎಂಬುದಾಗಿ ಕೇಳಿಕೊಂಡನು. ಆಗ ವಿಘ್ನೇಶನು ಹುಟ್ಟಿದಂತಹ ವ್ಯಕ್ತಿಗೆ ಮರಣ ಎಂಬುದು ಸನ್ನಿಹಿತವಾದಂಥದ್ದು, ಆದ್ದರಿಂದ ನಿನಗೆ ಖಂಡಿತವಾಗಿಯೂ ಮರಣ ಇದ್ದೇ ಇದೆ. ಆದರೆ ಯಾವುದೇ ಕಾರಣಕ್ಕೂ ನೀನು ಹರನ ವಿರೋಧವನ್ನು ಕಟ್ಟಿಕೊಳ್ಳಬೇಡ ಎಂಬುದಾಗಿ ವರವಿತ್ತನು. ಅಷ್ಟು ಮಾತ್ರ ಅಲ್ಲದೆ ಆ ತ್ರಿಪುರಾಸುರನಿಗೆ ಅಭೇದ್ಯವಾದ ಮೂರು ಪಟ್ಟಣಗಳನ್ನು ಗಣಪತಿಯು ಅನುಗ್ರಹಿಸಿದನು. ಗಣಪತಿಯ ವರಬಲದಿಂದ ಕೊಬ್ಬಿದಂತಹ ಈ ತ್ರಿಪುರನು ಸುರಲೋಕಕ್ಕೆ ದಾಂಗುಡಿ ಇಟ್ಟನು. ತ್ರಿಪುರ ತ್ರಿಭುವನವನ್ನು ದಲ್ಲಣಗೊಳಿಸಿದನು. ಎಲ್ಲರನ್ನು ಗೆದ್ದು ಪ್ರಕೃತಿಯ ನಿಯಮಗಳು ಏನಿದೆಯೋ ಅವುಗಳನ್ನು ಎಲ್ಲವನ್ನು ಭಂಗಗೊಳಿಸಿದನು. ಇದರಿಂದ ದುಃಖಿತರಾದ ಎಲ್ಲರೂ ಒಟ್ಟು ಸೇರಿಕೊಂಡು ನೇರವಾಗಿ ಕೈಲಾಸ ಪರ್ವತವನ್ನು ಏರಿ ಹರನಲ್ಲಿ ತಮ್ಮ ತೊಂದರೆಯನ್ನು ನಿವೇದಿಸಿಕೊಂಡರು. ಹರನು ಸಜ್ಜನರಿಗೆ ಅಭಯವನ್ನು ಕೊಟ್ಟು ನೇರವಾಗಿ ತ್ರಿಪುರಾಸುರನನ್ನು ಎದುರಿಸಲು ಹೊರಟನು. ಆದರೆ ಯುದ್ಧದಲ್ಲಿ ಹರನಿಗೆ ಕೈ ಸೋಲಾಯಿತು. ಯಾಕೆ ಹೀಗಾಯಿತು ಎಂಬುದಾಗಿ ಆತ ಯೋಚಿಸುತ್ತಿದ್ದಾಗ ಅಲ್ಲಿಗೆ ಬಂದ ನಾರದ ಮಹರ್ಷಿಗಳು ಶಿವನಲ್ಲಿ ತ್ರಿಪುರಾಸುರನು ಗಣಪತಿಯ ವರ ಪಡೆದ ವಿಚಾರವನ್ನು ಹೇಳಿದರು. ನೀನು ಇದೀಗ ಗಣಪತಿಯನ್ನು ಪ್ರಾರ್ಥಿಸಿದರೆ ಮಾತ್ರ ನಿನಗೂ ಜಯ ಸಿಗಲು ಸಾಧ್ಯ ಎಂಬ ಎಚ್ಚರಿಕೆಯನ್ನು ನೀಡಿದರು. ನಾರದರ ಮಾತಿನಂತೆ ಶಂಕರನು ವಿಘ್ನನಾಯಕನನ್ನು ಪ್ರಾರ್ಥಿಸಲಾರಂಭಿಸಿದನು. ಆಗ ಪಂಚವದನನಾದ ಗಣಪತಿಯು ಅವನ ಮುಂದೆ ಪ್ರತ್ಯಕ್ಷನಾದನು. ಶಿವನು ಗಣಪತಿಯು ಹೇಗೆ ಪಂಚವದನನಾದನು ಎಂಬುದಾಗಿ ಆಲೋಚಿಸಿದಾಗ ಗಣಪತಿಯು ಅವನಲ್ಲಿ, ಪಂಚವದನನಾದ ನಿನ್ನ ಮಗ ನಾನು, ಆದ್ದರಿಂದ ನನಗೂ ಪಂಚವದನನಾಗುವ ಶಕ್ತಿ ದೊರೆಯಿತು ಎಂಬುದಾಗಿ ಹೇಳಿ ಏಕಕಾಲದಲ್ಲಿ ಒಂದೇ ಬಾಣಪ್ರಯೋಗದಿಂದ ತ್ರಿಪುರಗಳು ಒಟ್ಟಿಗೆ ಬಂದಾಗ ನೀನು ತ್ರಿಪುರಾಸುರನನ್ನು ಎದುರಿಸಿದರೆ ಜಯ ಸಾಧ್ಯ ಎಂಬ ರಹಸ್ಯವನ್ನು ಅವನಿಗೆ ಹೇಳಿದನು. ಶಿವನು ಗಜಮುಖನ ಸ್ಮರಣೆಯನ್ನು ಮಾಡುತ್ತಾ ಒಂದೇ ಬಾಣದಿಂದ ಧನುಜನ ಮೂರು ಪುರಗಳನ್ನು ಸುಟ್ಟು ಧನುಜನನ್ನು ನಾಶ ಮಾಡಿದನು. ಭೂಭಾರವನ್ನು ಕಡಿಮೆ ಮಾಡಿದನು. ಸುಮನಸರಿಗೆ ಸೌಖ್ಯವನ್ನು ಒದಗಿಸಿದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.